ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ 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 ಸುಮ್ಮನೆ ಕುಳಿತವಳಲ್ಲ ಆದರೆ ಇವಳು ಉದ್ಯೋಗಿಯಲ್ಲ ಸುಮ್ಮನೆ ಎಂದು ಕುಳಿತವಳಲ್ಲ ಆದರೆ ಇವಳು ಉದ್ಯೋಗಿಯಲ್ಲ ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ವಾರದಲ್ಲೊಂದು ರಜೆಯು ದುಡಿದವಳಲ್ಲ ವಾರದ ರಜೆಯೂ ಇಲ್ಲ ಸಂಬಳಕ್ಕಾಗಿ ದುಡಿದವಳಲ್ಲ ಇಲ್ಲ ನಿವೃತ್ತಿ ಎಂದು ಬಯಸಲೇ ಇಲ್ಲ ವೃತ್ತಿಯೇ ಇವಳ ಎಲ್ಲ ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ

ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಮಿತ್ತ ಖಾದೆಯ ಅನುಭವ ಬೇಕು ದುಂದು ವೆಚ್ಚಕ್ಕೆ ಕಡಿವಾಣಬೇಕು ಮಿತ್ತ ಶಿಕ್ಷಣ ದರಿವು ಇವಳಿಗೆ ಬೇಕು ಮಕ್ಕಳಿಗದನು ಕೊಡುತ್ತಿರಬೇಕು ಶಿಕ್ಷಣದರಿವು ಇವಳಿಗೆ ಬೇಕು ಮಕ್ಕಳಿಗದನು ಕೊಡುತ್ತಿರಬೇಕು ಗಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಗಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಇರಬೇಕು ಹಿತಮಿತ ನುಡಿಯವಳಾಗಿರಬೇಕು ಒಳ್ಳೆಯ ಸಂಸ್ಕಾರ ಪಡೆದಿರಬೇಕು ಹಿತಮಿತ ನುಡಿಯವಳಾಗಿರಬೇಕು ಮನೆ ಮನ ಬೆಳಗಲು ತಿಳಿದಿರಬೇಕು ಅಂದದ ಬಾಳಿಗೆ ಗೃಹಿಣಿಯ ಬೆಳಕು ಮನೆ ಮನ ಬೆಳಗಲು ತಿಳಿದಿರಬೇಕು ಅಂದದ ಬಾಳಿಗೆ ಗೃಹಿಣಿಯ ಬೆಳಕು ಅಂದ ಬಾಳಿಗೆ ಗೃಹಿಣಿಯ ಬೆಳಗು ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಸುಮ್ಮನೆ ಕುಳಿತವಳಲ್ಲ ಆದರೆ ಇವಳು ಉದ್ಯೋಗಿಯಲ್ಲ ಸುಮ್ಮನೆ ಎಂದು ಕುಳಿತವಳಲ್ಲ ಆದರೆ ಇವಳು ಉದ್ಯೋಗಿಯಲ್ಲ ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ली